ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಇಡೀ ದೇಶದಲ್ಲಿ ಮೋದಿ ಅವರು ಒಂದು ರೀತಿ ಇದು ಕ ಚಕ್ರ ಕಾಲ ಕಾಲಿಗೆ ಚಕ್ರ ಕಟ್ಕೊಂಡಿಗೆ ಸುತ್ತಾಡ್ತಾ ಇದ್ದಾರೆ. ಈ ಬಾರಿ ಯಾವುದೇ ಕಾರಣಕ್ಕೂ ಮುನ್ನೂರ ಎಪ್ಪತ್ತರಿಂದ ನಾನ್ನೂರು ಸೀಟ್ ಗೆಲ್ಲೇಬೇಕು, ವಿರೋಧ ಪಕ್ಷವನ್ನು ಸಂಪೂರ್ಣವಾಗಿ ಸ್ಮ್ಯಾಶ್ ಮಾಡಬೇಕು ಅನ್ನೋ ಸ್ಥಿತಿಯಲ್ಲಿ ಒಡ್ಡಾಡ್ತಾ ಇದ್ದಾರೆ. ಆದರೆ ಅವರಿಗೆ ಇಷ್ಟೆಲ್ಲ ತಿರುಗಾಡಿ ಹೋರಾಟವನ್ನು ಮಾಡ್ತಾಯಿದ್ರು ಕೂಡ ಮಹಾರಾಷ್ಟ್ರವನ್ನು ತನ್ನ ಹಿಡಿತದಲ್ಲಿ ಇಟ್ಕೊಳ್ಳೋಕ್ಕಾಗ್ತಾ ಇಲ್ಲ. ಮಹಾರಾಷ್ಟ್ರದಲ್ಲಿ ಪಟ್ಟಿಯನ್ನು ಬಿಡುಗಡೆ ಮಾಡಲಿಕ್ಕಾಗ್ತಾ ಇಲ್ಲ, ಕರ್ನಾಟಕದಲ್ಲಿ ಪಟ್ಟಿಯನ್ನು ಬಿಡುಗಡೆ ಮಾಡಲಿಕ್ಕಾಗ್ತಾ ಇಲ್ಲ. ಯಾವ ಕಾರಣಗಳಿಗೆ? ಮಹಾರಾಷ್ಟ್ರ ಕರ್ನಾಟಕ ಓಕೆ, ಮಹಾರಾಷ್ಟ್ರ ಏನಾಗಿದೆ, ಯಾವ ಕಾರಣಕ್ಕೆ ಪಟ್ಟಿ ಬಿಡುಗಡೆ ಮಾಡ್ತಿಲ್ಲ ಅಂದರೆ, ಮಹಾರಾಷ್ಟ್ರದಲ್ಲಿ ತನ್ನದೇ ಪಕ್ಷದ ತನ್ನ ಸಂಪುಟದ ಸಚಿವರೊಬ್ಬರು ಬಂಡಾಯದ ಬಾವುಟವನ್ನು ಬೀರಿಸ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ ಕಡೆ ತಿರುಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎನ್ ಡಿ ಎ ಒಕ್ಕೂಟವನ್ನು ಸೇರ್ತಾರೆ ಅವರು ಅನ್ನೋ ಮಾತು ಹೇಳಲಾಗ್ತದೆ. ಅದು ಪ್ರಭಾವಿ ಸಚಿವರು. ಹಾಗಾದರೆ ಯಾರವರು, ಯಾಕೆ ಪಕ್ಷವನ್ನು ಬಿಡ್ತಿದ್ದಾರೆ, ಕಾರಣ ಏನು? ಮೋದಿ ಎಲ್ಲೂ ಕೂಡ ನನಗೆ ತಿಳಿದಾಗೆ ಮೋದಿ ಅವರು ಹೇಗೆ ಅಂದರೆ ಯಾವುದೇ ಕಾರ್ಯಕ್ರಮಕ್ಕೂ ಕೂಡ ಯಾರಿಗೋಸ್ಕರನೂ ಕಾದವರಲ್ಲ, ಬೇರೆ ಯಾರೋ ಬರ್ತಾರೆ ಅಲ್ಲಿ ಹೋಗಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಅನ್ನೋರಲ್ಲ. ಸಿಂಗಲ್ ಆರ್ಮಿ ಜೊತೆಗೆ ಅವರು ಎಲ್ಲೇ ಹೋದ್ರು ಕೂಡ ವೇದಿಕೆ ಮೇಲೆ ಅವರೊಬ್ಬರೇ ಕಾಣಿಸ್ಕೊತಾರೆ, ಪಕ್ಕದಲ್ಲಿ ಯಾರೂ ಇರಲ್ಲ. ಅಂತಹ ಮೋದಿ ಮೊನ್ನೆ ರ್ಯಾಲಿಗೆ ಲೇಟ್ ಆಗ್ತಾ ಇದ್ರು, ತೆಲಂಗಾಣದ ರ್ಯಾಲಿಗೆ ಟೈಮ್ ಆಗ್ತಾ ಇದ್ರು ಕೂಡ ವಿಮಾನ ನಿಲ್ದಾಣದಲ್ಲಿ ಕಾಯ್ತಾ ನಿಲ್ತಾರೆ, ವೆಯ್ಟ್ ಮಾಡ್ತಾರೆ ಒಬ್ಬ ಮಂತ್ರಿಗಾಗಿ. ಯಾರ ಮಂತ್ರಿ, ಯಾಕೆ ಅವ್ರು ಕಂಡ್ರೆ ಅಷ್ಟೊಂದು ಇದು, ಎಲ್ಲವನ್ನ ನಿಮಗೆ ತಿಳಿಸ್ಕೊಡ್ತಾರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ತೆಲಂಗಾಣ ಅಲಹಾಬಾದಲ್ಲಿ ತೆಲಂಗಾಣದ ಅಜಿಲಾಬಾದ್ ಸಾರಿ ತೆಲಂಗಾಣದ ಅಜಿಲಾಬಾದ್ ರ್ಯಾಲಿ ನಡೆಯ ರ್ಯಾಲಿಗೆ ಮೋದಿಯವರು ಹೋಗ್ಬೇಕಾಗಿರುತ್ತೆ. ಆಗ ಅವರು ಮಹಾರಾಷ್ಟ್ರಕ್ಕೆ ಬರ್ತಾರೆ. ಮಹಾರಾಷ್ಟ್ರಕ್ಕೆ ಬಂದು ಅಲ್ಲಿಯ ಮಂತ್ರಿಗೊಬ್ಬ ಅವರದೇ ಸಂಪುಟದ ಮಂತ್ರಿಗೋಸ್ಕರ ವೆಯ್ಟ್ ಮಾಡ್ತಾರೆ. ಯಾರಪ್ಪ ಅವರು ಅಂದರೆ ಗಡ್ಕರಿ, ನಿತಿನ್ ಗಡ್ಕರಿ. ನಿತಿನ್ ಗಡ್ಕರಿಗೋಸ್ಕರ ಕಾಯ್ತಾರೆ. ಯಾಕೆಂದರೆ ಮೋದಿ ಯಾವತ್ತು ಯಾರಿಗೂ ಕಾದವರಲ್ಲ ಅಂತ ಹೇಳ್ತಾರೆ. ಆದರೆ ವಿಮಾನ ನಿಲ್ದಾಣದಲ್ಲಿ ಅವರಿಗೋಸ್ಕರ ವೆಯ್ಟ್ ಮಾಡ್ತಾರೆ. ವೆಯ್ಟ್ ಮಾಡಿ ನಿಂತು ಮಾತನಾಡಿಸ್ಕೊ ಹೋಗ್ತಾರೆ. ನಾನು ಆ ಒಂದು ಫೋಟೋವನ್ನು ಹಾಕ್ತೇನೆ ನಿಮಗೆ ನೋಡಿ. ಅದರಲ್ಲಿ ಮೋದಿ ತುಂಬ ಸೀರಿಯಸ್ ಆಗಿ ನಿಂತಿದ್ದಾರೆ, ತುಂಬ ಸೀರಿಯಸ್ ಆಗಿದ್ದಾರೆ. ಬಟ್ ನಿತಿನ್ ಗಡ್ಕರಿ ನಿಧಾ ನಗ್ತಾನೆ ಮಾತಾಡ್ತಾ ಇದ್ದಾರೆ. ಬಟ್ ಮೋದಿ ಮಾತ್ರ ಯಾವುದೇ ಕಾರಣಕ್ಕೂ ಸೀರಿಯಸ್ ಆಗಿ ನೋಡ್ತಾ ನಿಂತಿದ್ದಾರೆ. ಇಲ್ಲಿ ಏನಿದೆ ಎಲ್ಲದಕ್ಕೆ ಕಾರಣ, ಮೋದಿ ಯಾಕೆ ಅಷ್ಟೊಂದು ಸೀರಿಯಸ್ ಆಗಿ ಅವ್ರ ಡಿಸ್ಕಸ್ ಮಾಡ್ತಿದ್ದಾರೆ, ಏನು ವಿಚಾರ ಅಂತಂದರೆ, ನಿತಿನ್ ಗಡ್ಕರಿ ಈಗಾಗಲೇ ಪಕ್ಷವನ್ನು ಬಿಡುವಂಥ ತಯಾರಿಯನ್ನು ಮಾಡ್ಕೋತಾ ಇದ್ದಾರೆ. ಯಾಕೆ ಅಂತ ನೋಡಿ, ಈಗ ಪಟ್ಟಿ ಬಿಡುಗಡೆ ಆಯಿತು. ಆ ಪಟ್ಟಿಯಲ್ಲಿ ಸಾಮಾನ್ಯವಾಗಿ ಯಾರೆಲ್ಲ ಪ್ರಮುಖ ಮಂತ್ರಿಗಳಿದ್ರು, ಪ್ರಮುಖರಿದ್ರು, ಅವ್ರದ್ದೆಲ್ಲರದ್ದು ಕ್ಷೇತ್ರ ಅನೌನ್ಸ್ ಆಗುತ್ತೆ. ನರೇಂದ್ರ ಮೋದಿ ವಾರಣಾಸಿಯಿಂದ ಸ್ಪರ್ಧೆಯನ್ನ ಮಾಡ್ತಾರೆ.
ಅಮಿತ್ ಶಾ ಗಾಂಧಿನಗರದಿಂದ ಸ್ಪರ್ಧೆಯನ್ನು ಮಾಡಿದರೆ, ರಾಜನಾಥ್ ಸಿಂಗ್ ಲಕ್ನೋದಿಂದ, ಸ್ಮೃತಿ ಇರಾನಿ ಅಮೇ ಸ್ಮೃತಿ ಇರಾನಿ ಅಮೇಥಿಯಿಂದ ಸ್ಪರ್ಧೆಯನ್ನು ಮಾಡ್ತಾರೆ ಅಂತ ಹೇಳ್ತಾರೆ. ಆದರೆ ಇವರಷ್ಟೇ ಪ್ರಭಾವಶಾಲಿಯಾಗಿರ್ತಕ್ಕಂಥ, ಇವರಷ್ಟೇ ಏನು ಪಾಪ್ಯುಲಾರಿಟಿಯನ್ನು ಹೊಂದಿರತಕ್ಕಂಥ ನಾಯಕನ ಹೆಸರನ್ನ ಇವರು ಎಲ್ಲೂ ಕೂಡ ಹೇಳಲ್ಲ. ಗಡ್ಕರಿ ಅವರ ಹೆಸರನ್ನು ಎಲ್ಲೂ ಕೂಡ ಇಂಥ ಕ್ಷೇತ್ರದಿಂದ ಸ್ಪರ್ಧೆಯನ್ನು ಮಾಡ್ತಾರೆ ಅಂತ ಹೇಳಲ್ಲ. ಅವರು ಬಂದು ನಾಗಪುರದಿಂದ ಸ್ಪರ್ಧೆಯನ್ನ ಮಾಡ್ತಾರೆ, ಬಟ್ ಅವರ ಹೆಸರಲ್ಲಿ ಪಟ್ಟಿಯನ್ನು ಬಿಡುಗಡೆ ಮಾಡಲ್ಲ, ಅವ್ರ ಹೆಸರನ್ನು ಹೇಳಲ್ಲ. ಇಂಥ ಕ್ಷೇತ್ರದಲ್ಲಿ ಸ್ಪರ್ಧಿಸ್ತಾರೆ ಅವರೇ ಅಂತಾನೆ ಅವ್ರಿಗೆ ಹೇಳಲ್ಲ. ಅವರಿಗೆ ಇಂಥ ಕ್ಷೇತ್ರದಲ್ಲಿ ಅವರು ಸ್ಪರ್ಧೆಯನ್ನು ಮಾಡಿ ಈ ಬಾರಿ ಭಾರತೀಯ ಜನತಾ ಪಕ್ಷದಿಂದ ಸ್ಪರ್ಧಿಸ್ತಾರೋ ಇಲ್ವೋ ಅನ್ನೋ ವಿಚಾರವನ್ನೇ ತಿಳಿಸಲ್ಲ. ಅದಕ್ಕೋಸ್ಕರ ಇಡೀ ಮಹಾರಾಷ್ಟ್ರದ ಪಟ್ಟಿಯನ್ನೇ ಬಿಡುಗಡೆ ಮಾಡಲ್ಲ. ಮಹಾರಾಷ್ಟ್ರದ ಪಟ್ಟಿ ಬಿಡುಗಡೆ ಮಾಡಲ್ಲ ಅನ್ನೋದು ಯಾಕೆಂದ್ರೆ ಸಿಂಧೆ ಬಣ ಅಲ್ಲಿ ಒಂದು ತಕರಾರು ಹಿಡಿದಿದೆ. ನನಗೆ ಇಪ್ಪತ್ತೆರಡು ಸ್ಥಾನವನ್ನು ನೀವು ಕೊಡಬೇಕು, ಇಪ್ಪತ್ತೆರಡು ಸ್ಥಾನವನ್ನು ಕೊಟ್ಟರೆ ಮಾತ್ರ ನಾವು ಇಂಡಿಯಾ ಕೂಟದಲ್ಲಿ ಇರ್ತೇವೆ. ಈಗಾಗಲೇ ಸಿಂಧಿಯ ಬ ಏನು ಸಿಂಧಿ ಬಣ ಇದೆ, ಆ ಸಿಂಧಿ ಬಣಕ್ಕೆ ಅವರಿಗೆ ಇ ಡಿ ಭಯ ಇದೆ, ಸಿ ಬಿ ಐ ಭಯ ಇದೆ, ಅಲ್ಲಿರ್ತಕ್ಕಂಥವ್ರ ಮೇಲೆಲ್ಲ ಹಗರಣ ಇದೆ. ಇಷ್ಟೆಲ್ಲ ಭಯ ಇದ್ರೂ ಕೂಡ ಸಿಂಧೆ ಬಣದಲ್ಲಿ ಇಪ್ಪತ್ತೆರಡು ಸೀಟಿಗೆ ಡಿಮ್ಯಾಂಡ್ ಇಟ್ಟಿದ್ದಾರೆ. ಇಪ್ಪತ್ತೆರಡು ಸೀಟ್ ಕೊಟ್ಟರೆ ಮಾತ್ರ ನಾವು ನಿಮ್ಮ ಜೊತೆ ಇರ್ತೇವೆ, ಇಲ್ಲ ಅಂದರೆ ನಮ್ಮ ದಾರಿ ನಮಗೆ ಅನ್ನೋ ಸ್ಥಿತಿಯಲ್ಲಿದ್ದಾರೆ. ಎಷ್ಟೇ ಪ್ರಯತ್ನವನ್ನು ಪಟ್ಟರು ಅಮಿತ್ ಶಾ ಓಡೋಡಿ ಬರ್ತಾರೆ ಮಹಾರಾಷ್ಟ್ರಕ್ಕೆ, ಮಹಾರಾಷ್ಟ್ರಕ್ಕೆ ಓಡೋಡಿ ಬಂದು ಮಾತನಾಡಿದ್ರು ಕೂಡ ಇಪ್ಪತ್ತೆರಡು ಸ್ಥಾನ ನೀವು ಕೊಡಿ, ನಾವು ನಿಮ್ಮ ಜೊತೆ ಇರ್ತೇವೆ, ಇಲ್ಲವಾ ಬೇಡ, ನೀವೇನು ಮಾಡ್ತೀರಿ ಮಾಡ್ಕೊಳ್ಳಿ. ಇಷ್ಟು ಮಾತಾಡಲಿಕ್ಕೆ ಸಿಂಧೆ ಬಣ ಇಷ್ಟು ಮಾತಾಡಲಿಕ್ಕೆ ಕಾರಣ ನಿತಿನ್ ಗಡ್ಕರಿ ಅಂತ ಹೇಳಲಾಗ್ತಾ ಇದೆ. ನಿತಿನ್ ಗಡ್ಕರಿ ಸಿಂಧೆ ಬಣದ ಬೆನ್ನಲ್ಲಿ ನಿಂತಿದ್ದಾರೆ, ಬೆನ್ನಲ್ಲಿ ನಿಂತು ಆಟವನ್ನು ಆಡಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎಲ್ಲವೂ ಅಂದ್ಕೊಂಡಂಗಾದ್ರೆ ಈ ಚುನಾವಣೆ ಒಳಗಡೆನೆ ನಿತಿನ್ ಗಡ್ಕರಿ ಅವರು ಪಾರ್ಟಿಯನ್ನು ಬಿಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿ ಅಂದರೆ ಮಹಾರಾಷ್ಟ್ರದ ಸೋಷಿಯಲ್ ಮೀಡಿಯಾಗಳಲ್ಲಿ, ಮಹಾರಾಷ್ಟ್ರದ ಲೋಕಲಲ್ಲಿ ಮಾತಾಡ್ತಾ ಇರೋ ಪ್ರಕಾರ, ಅಲ್ಲಿಯ ಲೋಕಲ್ ಪತ್ರಿಕೆಗಳು ಹೇಳ್ತಾ ಇರೋ ಪ್ರಕಾರ ಸದ್ಯದಲ್ಲೇ ನಿತಿನ್ ಗಡ್ಕರಿ ಇಂಡಿಯಾ ಒಕ್ಕೂಟವನ್ನು ಸಿಂಧೆ ಬಣದ ಜೊತೆ ಸೇರ್ತಾರೆ ಅಂತ ಹೇಳಲಾಗ್ತಾ ಇದೆ. ಉದ್ಧವ್ ಠಾಕ್ರೆ ಮತ್ತು ಸಿಂಧೆಯನ್ನ ಮತ್ತೆ ಒಂದು ಮಾಡೋ ಕೆಲಸವನ್ನ ನಿತಿನ್ ಗಡ್ಕರಿನೇ ಮಾಡ್ತಾರೆ ಅಂತ ಪತ್ರಿಕೆಗಳು ಬರಿತಾ ಇದ್ದಾವೆ ಅಲ್ಲಿ. ಹಾಗಾದ್ರೆ ಯಾಕೆ? ಯಾಕೆಂದ್ರೆ ನಿತಿನ್ ಗಡ್ಕರಿಗೆ ರಾಷ್ಟ್ರೀಯ ಹೆದ್ದಾರಿ ಸಚಿವರನ್ನ ಮಾಡಿದ್ರು. ಇಂಥ ಒಳ್ಳೆ ಪೋಸ್ಟ್ ಇರ್ಬೇಕಾದ್ರೆ ನಿತಿನ್ ಗಡ್ಕರಿಗೆ ಯಾಕೆ ಇವರು ವಿರುದ್ಧ ಸಿಡಿದೇಳ್ತಾ ಇದ್ದಾರೆ ಅಂದ್ರೆ ಕಾರಣ ಇಷ್ಟೇ, ನಿತಿನ್ ಗಡ್ಕರಿ ನೇರ ವ್ಯಕ್ತಿತ್ವದ ಮನುಷ್ಯರು, ಜೊತೆಗೆ ಯಾವುದೇ ವಿಚಾರವನ್ನ ಸ್ಪಷ್ಟವಾಗಿ ನೇರವಾಗಿ ಹೇಳ್ತಾರೆ, ಸುತ್ತಿ ಬಳಸಿ ಹೇಳಲ್ಲ. ಅದೇ ಅವರಿಗೆ ಅಲ್ಲಿ ಮುಳುವಾಯಿತು. ಯಾವಾಗ ಇವರು ಮಹಾರಾಷ್ಟ್ರದಲ್ಲಿ ಮತ್ತು ಬೇರೆ ಕಡೆ ಎಲ್ಲ ಸರ್ಕಾರವನ್ನು ಎದುರಿಸಿ ಇದು ಮಾಡಿ ಸರ್ಕಾರವನ್ನು ಮಾಡ್ಲಿಕ್ಕೆ ಹೊರಟ್ರೋ ಅದನ್ನ ಈ ನಿತಿನ್ ಗಡ್ಕರಿ ವಿರೋಧಿಸಿದ್ರು. ವಿರೋಧಿಸಿದ ತಕ್ಷಣನೇ ನಿತಿನ್ ಗಡ್ಕರಿ ಮೇಲಿದ್ದಂಥ ಹೆದ್ದಾರಿ ಹಗರಣಗಳನ್ನ ಹೊರಗ ಹೊರಗೆಳೆದ್ರು ಭಾರತೀಯ ಜನತಾ ಪಕ್ಷದ ನಾಯಕರು. ಸ್ವತಃ ಮೋದಿನೇ ಅದನ್ನ ಹೊರಗಡೆ ಹೇಳಿ ಹೊರಗೆಳಿಲಿಕ್ಕೆ ಪ್ರೇರೇಪಕರು ಅಂತ ಕೂಡ ಹೇಳಲಾಗ್ತದೆ. ಯಾವಾಗ ಇವರು ಆ ಕೆಲಸವನ್ನು ಮಾಡಿದ್ರು ಅವತ್ತಿಂದಲೇ ನಿತಿನ್ ಗಡ್ಕರಿ ಅವರಿಂದ ದೂರ ಆಗ ದೂರ ಆಗೋ ಕೆಲಸವನ್ನು ಮಾಡ್ತಾ ಬಂದರು. ಹಾಗಾಗಿ ಇಲ್ಲಿ ಟೋ ಒಟ್ಟಾರೆ ನಾವೇನು ಹೇಳ್ಬೋದು ಅಂತಂದರೆ, ನಿತಿನ್ ಗಡ್ಕರಿ ಮುಂದಿನ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಸ್ಪರ್ಧಿಸ್ತಾರೋ ಇಲ್ವೋ ಗೊತ್ತಿಲ್ಲ. ಇವತ್ತಷ್ಟೇ ಅಲ್ಲ, ಇವ್ರದ್ದು ಮುಂದೆ ಎರಡನೇ ಲಿಸ್ಟ್ ಅನೌನ್ಸ್ ಆದಾಗಲೂ ಕೂಡ ನಿತಿನ್ ಗಡ್ಕರಿ ಅವರ ಹೆಸರು ಇಲ್ಲ ಅಂದ್ರೆ ಯಾರು ಆಶ್ಚರ್ಯ ಪಡಬೇಕಾಗಿಲ್ಲ ಅಂತ ಶಿವಸೇನೆಯ ಮುಖವಾಣಿ ಸಾಮ್ನಾ ಪತ್ರಿಕೆಯಲ್ಲಿ ಬರೀತಾರೆ. ನಿತಿನ್ ಗಡ್ಕರಿ ಅವರಿಗೆ ಈಗಲೂ ಟಿಕೆಟ್ ಕೊಟ್ಟಿಲ್ಲ, ಟಿಕೆಟ್ ಅನೌನ್ಸ್ ಮಾಡಿಲ್ಲ, ಮುಂದಿನ ಪಟ್ಟಿಯಲ್ಲೂ ಕೂಡ ಇವ್ರಿಗೆ ಅನೌನ್ಸ್ ಮಾಡಲ್ಲ ಅಂತಾನೆ ಬರೀತಾರೆ. ಜೊತೆಗೆ ಇವರು ಪಕ್ಷವನ್ನು ಬಿಡ್ತಾರೆ, ಸದ್ಯದಲ್ಲೇ ಇವರು ಎನ್ ಡಿ ಎ ಒಕ್ಕೂಟಕ್ಕೆ ಸೇರ್ತಾರೆ ಅಂತ ಸಾಮ್ನಾ ಪತ್ರಿಕೆನೇ ಹೇಳುತ್ತೆ. ಒಂದು ವೇಳೆ ಏನಾದರೂ ನಿತಿನ್ ಗಡ್ಕರಿ ಕಾಂಗ್ರೆಸ್ಸಿಗೆ ಬಂದಿದ್ದೇ ಆದರೆ ದಕ್ಷಿಣ ಭಾರತದಲ್ಲಿ ಮೋದಿ ಸರ್ಕಾರಕ್ಕೆ ಪೆಟ್ಟು ಬೀಳುತ್ತಾ? ಏಕೆಂದರೆ ಈಗಾಗಲೇ ತೆಲಂಗಾಣದಲ್ಲಿ ಅವರಿಗೆ ಭಯಂಕರ ಕಷ್ಟ ಆಗ್ತಾ ಇದೆ. ಜೊತೆಗೆ ಮಹಾರಾಷ್ಟ್ರ ಕ ಸರಿ ಇದು ಕೇರಳ ಇಲ್ಲ, ತಮಿಳುನಾಡು ಇಲ್ಲ. ಇವರು ಎಷ್ಟೇ ತಮಿಳುನಾಡು ಕೇರಳಗಳಲ್ಲಿ ಹೋರಾಟ ಮಾಡಿದ್ರು ಒಂದು ಅಥವಾ ಎರಡು ಸೀಟ್ ಬರೋದು ಕಷ್ಟ. ಇನ್ನು ಕರ್ನಾಟಕ ಏನು ನೋಡ್ಬೇಕು ಏನಾಗುತ್ತೆ ಅಂತ. ಈಗಾಗಲೇ ಕರ್ನಾಟಕದಲ್ಲಿ ಬಂಡಾಯದ ಬಿಸಿ ಒಬ್ಬರಿಗೆ ಟಿಕೆಟ್ ಕೊಟ್ಟರೆ ಇನ್ನೊಬ್ರು ಕಾಲೆಳೆಯಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ಆ ಕಾರಣಕ್ಕೆ ಇನ್ನೂ ಕೂಡ ಇಲ್ಲಿ ಟಿಕೆಟ್ ಅನೌನ್ಸ್ ಮಾಡ್ತಾ ಇಲ್ಲ. ದಕ್ಷಿಣದಲ್ಲಿ ಮೋದಿಗೆ ಮಹಾರಾಷ್ಟ್ರ ಒಂದು ವೇಳೆ ಏನಾದ್ರು ಇವರು ನಿತಿನ್ ಗಡ್ಕರಿಯನ್ನು ಬಿಟ್ಟರೆ ಮೋದಿಗೂ ಸಹ ಸ್ವತಃ ಮೋದಿಯವರಿಗೂ ಗೊತ್ತು ನಮಗೆ ಇಲ್ಲಿ ಹೊಡೆತ ಬೀಳುತ್ತೆ ಅಂತ. ಆ ಕಾರಣಕ್ಕೆ ನಿತಿನ್ ಗಡ್ಕರಿ ಜೊತೆ ಸಂಧಾನವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತಿದ್ದಾರೆ. ಬಟ್ ನಿತಿನ್ ಗಡ್ಕರಿ ಸಂಧಾನಕ್ಕೆ ಒಪ್ತಾ ಇಲ್ಲ ಅಂತ ಗೊತ್ತು. ಜೊತೆಗೆ ಇನ್ನೊಂದೇನೆಂದರೆ, ಒಂದು ವೇಳೆ ಇವ್ರನ್ನೇನಾದರೂ ನಾವು ಟಿಕೆಟ್ ಕೊಟ್ಟು ಗೆಲ್ಸಿದೆ ಆದರೆ ಮತ್ತೆ ಗೆದ್ದು ಬಂದರೆ ಅದೇ ಸಂದರ್ಭದಲ್ಲಿ ಏನಾದರೂ ಒಂದು ವೇಳೆ ನಮಗೆ ಕಡಿಮೆ ಸ್ಥಾನಗಳು ಬಂದು ನಾವು ಯಾರನ್ನಾದರೂ ಪರ್ಚೇಸ್ ಮಾಡಬೇಕು ಅಥವಾ ಪರ್ಚೇಸ್ ಮಾಡಿ ಸರ್ಕಾರವನ್ನು ಮಾಡಬೇಕು ಅಂದಾಗ ನಿತಿನ್ ಗಡ್ಕರಿ ಅಡ್ಗಾಲ ಆಗ್ತಾರೆ ಅಂತ ಗೊತ್ತಿದೆ. ಆ ಕಾರಣಕ್ಕೆ ನಿತಿನ್ ಗಡ್ಕರಿಗೆ ಬಿ ಫಾರಂ ಇಲ್ದಾಗೆ ಮಾಡುವಂಥ ಅಥವಾ ಅವರಿಗೆ ನಿವೃತ್ತಿ ಘೋಷಿಸಿ ನೀವು ಅನ್ನುವಂಥ ಕೆಲವು ಸೂಚನೆಗಳನ್ನು ಕೊಡುವಂಥ ಕೆಲಸವನ್ನು ಮಾಡಲಿಕ್ಕೆ ಎಲ್ಲ ಸಂಘ ಪರಿವಾರದವರು ಮತ್ತು ಭಾರತೀಯ ಜನತಾ ಪಕ್ಷದ ಪ್ರಮುಖ ನಾಯಕರು ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಕೂಡ ಅಲ್ಲಿಯ ಸ್ಥಳೀಯ ಪತ್ರಿಕೆಗಳು ಬರೆದಿದ್ದಾವೆ ವೀಕ್ಷಕರೇ. ಟೋಟಲಿ ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದಕ್ಕಿಂತ ಒಟ್ಟಾರೆ ಅಲ್ಲಿ ಬೆಂಕಿ ಇದೆ, ಹಾಗಾಗಿ ಅಲ್ಲಿ ಹೊಗೆ ಆಡ್ತಿದೆ ಅಂತ ಅನ್ನೋದಂತೂ ಸತ್ಯ ವೀಕ್ಷಕರೇ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಸ್ಟಾರ್ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.